ಇನ್ನು ಕನ್ನಡದಲ್ಲಿ ಹಾಸ್ಯ ಸೀರಿಯಲ್ನಲ್ಲಿ ಅಭಿನಯಿಸಿ ಅತಿ ದೊಡ್ಡ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಇನ್ನು ಪಾಪ ಪಾಂಡು ಮತ್ತು ಸೀರಿಯಲಲ್ಲಿ ಇವರಿಗೆ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತು. ಇನ್ನು ಕನ್ನಡದಲ್ಲಿ ಕೂಡ ಹನಿ ಹನಿ, ಜೂಟ್, ಮನಸಲ್ಲ ನೀನೇ, ಯಜಮಾನ, ಸೂರ್ಯವಂಶ ಇಂಥ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದಂಥ ಇವರು ಸದ್ಯ ಇಂದು ಮುಂಜಾನೆ 5:30 ಸುಮಾರಿನಲ್ಲಿ ತೀವ್ರ ಹೃದಯಾಘಾತವಾಗಿ ಮತ್ತು ಬಹು ಅಂಗಾಂಗ ವೈಫಲ್ಯದಿಂದ ವಿಧಿವಶರಾಗಿದ್ದಾರೆ. ಹಾಗಾದರೆ ಈ ನಟ ಯಾರು ಅಂತ ನೋಡ್ತಾ ಬಂದರೆ ಶಂಕರ್ ರಾವ್ ಅವರು. ನೀವು ಶಡಾಪ್ ಐಸ್ ಅಂತ ಪಾಪ ಪಾಂಡಲ್ಲಿ ನೋಡಿರ್ತೀರ. ಶಡಾಪ್ ಐಸ್ ಎಂಬ ಪಾತ್ರಕ್ಕೆ ಮತ್ತು ಆ ಮಾತಿಗೆ ಒಂದು ಗತ್ತಿತ್ತು ಅಂತ ಹೇಳ್ಬೋದು. ಪಾಂಡುನ ಗೋಳ್ ಕೊಡುವಂಥ ಬಾಸ್ನ ಪಾತ್ರದಲ್ಲಿ ಶಂಕರ್ ರಾವ್ ಅವರಲ್ಲಿ ತುಂಬಾ ಪ್ರೀತಿಯಿಂದ ಅಭಿನಯಿಸಿದರು. ಅಷ್ಟೇ ಅಲ್ಲದೆ ಇದನ್ನು ನೋಡೋದಕ್ಕೆ ಆಗಿನ ಸಂದರ್ಭದಲ್ಲಿ ಸಂಜೆ ಆಯಿತು ETV ಕನ್ನಡದಲ್ಲಿ 7 ಗಂಟೆಗೆ ಕೂತ್ಕೊಂಡ್ಬಿಡ್ತಿದ್ರು ಮಕ್ಕಳೆಲ್ಲ. 90ರ ದಶಕದ ಮಕ್ಕಳು ಇಂದಿಗೂ ಸಹ ಈ ಸೀರಿಯಲ್ನ ನೆನೆಯುತ್ತಾರೆ ಅಂತ ಹೇಳ್ಬೋದು. ಇದರಲ್ಲಿ ಪಾತ್ರಧಾರಿ ಮಾಡಿದಂಥ ಶಂಕರ್ ರಾವ್ ಅವರು ಎಲ್ಲರ ಪ್ರೀತಿಯ ಪಾತ್ರ ಆಗಿದ್ದರು, ಎಲ್ಲ ಮಕ್ಕಳ ಪ್ರೀತಿಗೆ ಪಾತ್ರರಾಗಿದ್ದರು. ಎಂಥ ಅದ್ಭುತವಾದ ಕಲಾವಿದ ಇಂದು ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ. ನಿನ್ನೆ ತಾನೇ ಸರೋಜಾ ದೇವಿಯವರು ಕೂಡ ಕೊನೆ ಸೆಳೆದ್ರು. ಈಗ ಇದೇ ಸಾಲಿನಲ್ಲಿ ಇವತ್ತು ಶಂಕರ್ ರಾವ್ ಅವರು. ಹೀಗೆ ಒಂದೊಂದಾಗಿ ಒಂದೊಂದಾಗಿ ಹಿರಿಯ ಕೊಂಡಿಗಳು ಕಳಚಿ ಕಳಚಿ ಬೀಳ್ತಾ ಇದೆ ಅಂತ ಹೇಳ್ಬೋದು. ಏನೇ ಇರಲಿ, ನಮ್ಮ ಶಂಕರ್ ರಾವ್ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ಕೋರೋಣ. ಹಾಗೂ ನೀವು ಕೂಡ ಈ ಸೀರಿಯಲ್.